ಹೆರ್ಕಲ್ ಗುರುಗಳಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಹೇಳುತ್ತಾ ಈಗ ಬಿರಾದಾರ್ ಗುರುಗಳು ಹೇಳಬೇಕಾಗಿ ವಿನಂತಿ ಆಶಯ ನುಡಿಗಳನ್ನು.
ಎರಡು ಸಾವಿರದ ಒಂದು ಮತ್ತು ಎರಡನೇ ಬ್ಯಾಚಿನ ವಿದ್ಯಾರ್ಥಿ ಕೂಟ ಹಾಗೂ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮದ ಅತಿಥಿಗಳಾದಂಥ ಹಿರಿಯರಾದಂಥ ಬಸವರೆಡ್ಡಿ ಗುರುಗಳೇ, ಹೆರಕಲ್ ಗುರುಗಳೇ ಹಾಗೂ ಬಾಗೇವಾಡಿ ಗುರುಗಳೇ, ನನ್ನೆಲ್ಲ ಆತ್ಮೀಯ ಮುದ್ದು ಮಕ್ಕಳೇ. ಯಾಕಂದ್ರೆ ನಮಗೆ ಮನ್ಯಾಗ ಎರಡೇ ಮಕ್ಕಳಲ್ಲ, ನಾವು ಕಲಿಯುವಂಥ ಕಲಿಸುವಂಥ ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಕಾಳಜಿ ತೋರಿಸಿದ್ರೆ ಒಂದು ಅವ್ರ ಉನ್ನತಿ ಆಗ್ತದ ಅನ್ನುವಂಥ ಒಂದು ಆಶಾಭಾವನೆ ಮೊದಲಿಂದ ಐತಿ. ಅವಾಗವಾಗ ಕೆಲವೊಂದು ಹುಡುಗರು ಹೊರಟಿದ್ರು, ಅವಾಗ ತಿಳಿತಿತ್ತೋ ತಿಳಿಲಿಲ್ಲೋ ಅವ್ರಿಗೆ ಮಂಡತನಕ್ಕೆ ಮಾಡಿದ್ರು. ಅದು ಕೆಲವೊಬ್ರು ಇಲ್ಲಿ ಹೇಳ್ಕೊಂಡ್ರು, ನಮಗೆ ಮೂವತ್ತೈದು ಆಗ್ಬೇಕಾದ್ರೆ ಕಷ್ಟ ಆಯಿತು ಅಂತೇಳಿ. ಯಾಕಂದ್ರೆ ನಾವು ಎಷ್ಟು ಸಾಧ್ಯದ ಎಲ್ಲ ಮಕ್ಕಳನ್ನ ಒಂದು ಉನ್ನತೀಕರಿಸ್ಬೇಕಂತ ಆಶಾಭಾವನೆ ಇತ್ತು. ಕೆಲವೊಬ್ಬರು ಹೆಚ್ಚಿಗೆ ಓದ್ತಿದ್ರು, ಅವ್ರು ಶಾಣೆ ಇರ್ತಿದ್ರು. ಕೆಲವೊಬ್ರು ಯಾಕಂದ್ರೆ ತಿಳಿಲಿಲ್ಲ ಅಂದ್ರೆ ಅದನ್ನು ಓದ್ಲಕ್ಕೆ ಹೋಗ್ತಿದ್ದಿಲ್ಲ, ಕಷ್ಟಪಡ್ತಿದ್ದಿಲ್ಲ. ಯಾವಾಗಲೂ ಇಷ್ಟಪಟ್ಟು ಓದಬೇಕು, ಅದು ಒಂದು ಆಶಾಭಾವನೆ. ಮನ್ಯಾಗ ಪಾಲಕರು ಅವಾಗ ಅಷ್ಟಕ್ಕಷ್ಟೇ ಇದ್ದರು. ಈಗೆಲ್ಲ ನೀವೇ ಪಾಲಕರಾಗಿಬಿಟ್ಟಿರಿ. ಈಗ ನಿಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕು ಏನು ಕಲಿಸ್ಬಾರ್ದು ಅನ್ನೋದು ಅಂತ ಪ್ರವೃತ್ತಿ ಎಲ್ಲ ಗೊತ್ತದ. ಜಗತ್ತಿನಾಗ ಏನೇನದ ನಮ್ಗಿಂತ ಹೆಚ್ಚಿಗೆ ನೀವು ಜ್ಞಾನವಂತರಾಗಿರಿ. ಅದು ನನಗೆ ಹೆಮ್ ಭಾಳ ಹೆಮ್ಮೆ ಅದು. ಯಾಕಂದ್ರೆ ನಮ್ಗಿಂತ ಶಾಣ್ಯರಾದಾಗೆ ನಮ್ಗೆ ಬೆಲೆ ಹೆಚ್ಚಾಗ್ತದೆ. ಯಾಕಂದ್ರೆ ತಂದೆಗಿಂತ ಮಗ ದೊಡ್ಡವಾಗಬೇಕು, ಮಗನಕ್ಕಿಂತ ಮೊಮ್ಮಗ ದೊಡ್ಡವಾಗಬೇಕು. ಹಂಗೆ ನಮಗೆ ಗುರುಗಳಕ್ಕಿಂತ ಶಿಷ್ಯರು ದೊಡ್ಡವರಾದಾಗೆ ನಾವು ದೊಡ್ಡವರಾಗ್ತೀವಿ ಅನ್ನುವಂಥ ಒಂದು ಆಶಾಭಾವನೆ ಅದ. ಇಲ್ಲಿವರೆಗೆ ತಮ್ಮ ತಮ್ಮ ಅನುಭವಗಳನ್ನು ಇಲ್ಲೆಲ್ಲ ಹಂಚಿಕೊಂಡ್ರು. ನಮಗೆ ಇಪ್ಪತ್ತು ವರ್ಷದ ಮೆಲುಕ ಹಾಕ್ಕೊಂಡೆವು. ನೀವು ಹೆಂಗಿದ್ರಿ ಅಂದೆ ಸರ್, ಸ ಇದು ಔಟಿಗಂದೆ ಅಗಳೆ, ನೀವು ಮೊದಲಿನ ಹಾಡನೇ ಹಾಡಾಕತ್ತಿಲ್ಲ ಅಂತೇಳಿ ಅವಾಗ ಹಾಡ್ತಿದ್ವು. ಅಂದ್ರೆ ಅದು ಯಾವಾಗಲೂ ಅವ್ರ ಫೇವ್ರೇಟ್. ಈಗಾದರೂ ಹಾಡೋದು ಆ ಮೆಲುಕ ಪ್ರ ಇದು ನಮ್ಮ ಶಾಲೆಯಲ್ಲಿ ನಡೆದಂಥ ಹೆಜ್ಜೆಗಳು ಉಸ್ಕಿನ ಮ್ಯಾಗ ನಡೆದಿಲ್ಲ, ನಿಮ್ಮ ಹೆಜ್ಜೆಗಳು ಇನ್ನೂ ಆದರೂ ಅಲ್ಲಿ ಗುರುತು ಅದಾವ ಅನ್ನುವಂಥ ಒಂದು ಕಲ್ಪನೆ ನನಗಾಯಿತು.
ಅನೇಕ ದಿನಮಾನಗಳಲ್ಲಿ, ಯಾಕಂದ್ರೆ ನೀವನ್ನೆಲ್ಲ ಮೂವತ್ತೆಂಟು ನಲವತ್ತರ ಆಸ್ಪಾಸಿನಲ್ಲಿದ್ದೀರಿ, ಆರೋಗ್ಯವನ್ನು ಕಾಪಾಡ್ಕೊಡ್ರಿ. ಪ್ರತಿದಿನ ಒಂದು ತಾಸು ನಡೀರಿ, ನಿಮಗೆ ನಿರಂತರವಾಗಿ ನಿಮ್ಮ ಹೃದಯ ಬಡಿತದ. ಯಾಕಂದ್ರೆ ನಾವು ಮೈಗಳ್ತನ ಮಾಡಬಾರ್ದು. ಏನೋ ಕೆಲಸ ಇರಲಿ, ಅನೇಕ ಕುಟುಂಬದ ಜವಾಬ್ದಾರಿಗಳದಾವ ನಿಮ್ಮ ಮ್ಯಾಗ. ಈಗ ಗಂಡಸರಾಗಿರ್ಬೋದು, ಹೆಣ್ಣು ಗಂಡು ಮಕ್ಕಳಾಗಿರ್ಬೋದು, ನೀವು ಆಗಿರ್ಬೋದು, ಅನೇಕ ಜವಾಬ್ದಾರಿಗಳದಾವ. ಆ ಜವಾಬ್ದಾರಿಗಳ ಜೊತೆ ನಮ್ಮ ಆರೋಗ್ಯ ಕಾಪಾಡ್ಕೋಬೇಕಾಗ್ಯದ. ಅವಾಗ ಮಾತ್ರ ನಮ್ಗೆ ಮನೆಯಲ್ಲಿ ಬೆಲೆ ಇರ್ತದೆ. ನಿಮ್ಮ ಮಕ್ಕಳನ್ನು ಒಂದು ಒಳ್ಳೆ ಒಂದು ಧೈರ್ಯವಂತರಾಗಿ ಬೆಳೆಸ್ರಿ. ಈಗ ಕೆಲವೊಂದು ಏನಾಗ್ಯದ ಅಂದ್ರೆ ಬರೇ ಮಾರ್ಕ್ಸ್ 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 ಅಂತೀರಿ. ಮಾರ್ಕ್ಸಿಗೆ ಏನು ಬೆಲೆ ಇರ್ತೈತಿ, ಉಪಯೋಗ ಅದ ಉದ್ಯೋಗ ಮಾಡೋಕೆ ಕೆಲವೊಂದು, ಆದ್ರೆ ಅದ್ರ ಜೊತೆ ಧೈರ್ಯ ಇದ್ರೆ ಮಾತ್ರ ಅವ ಮುನ್ನುಗ್ಲಕ್ಕೆ ಸಾಧ್ಯತೆ ಅದ. ಅನೇಕ ಸಂದರ್ಭಗಳಲ್ಲಿ ಕೆಲವೊಂದು ಮಕ್ಕಳು ಮಾರ್ಕ್ಸ್ ತೊಗೊಂಡಿರ್ತಾರೆ, ಅವ್ರಿಗೆ ಯಾವುದೂ ಮುಂದಿನ ಬದುಕ್ಲಾಕ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ಮನುಷ್ಯಾಗ ಆತ್ಮವಿಶ್ವಾಸ ತುಂಬ್ರಿ, ಮಕ್ಕಳಿಗೆ ಧೈರ್ಯವಂತರನ್ನು ಮಾಡಿರಿ. ಮಾರ್ಕ್ಸ್ ಮಾಡಲಿ, ಅದು ಬದುಕ್ಲಾಕ ಒಂದು ದಾರಿ ಆಗ್ತದೆ. ಆತ್ಮವಿಶ್ವಾಸ ತುಂಬ್ರಿ, ಧೈರ್ಯವನ್ನು ತುಂಬ್ರಿ. ಮತ್ತು ನಮ್ಮ ನಾಲಿಗೆ ಮಿತವ್ಯಯಾಗಲಿ. ಯಾಕಂದ್ರೆ ನಾವು ನಾಲ್ಕು ಕುಟುಂಬ ನಾಲ್ಕು ಮಂದಿ ಜೊತೆ ನಮ್ಮ ಕುಟುಂಬದ ಜೊತೆ ಬದುಕ್ತಾ ಇದ್ದೀವಿ. ತಂದೆ ತಾಯಿ ಅದಾರ, ಅವ್ರನ್ನೆಲ್ಲ ಚಂದಾಗೆ ನೋಡ್ಕೊಳ್ರಿ. ನಮ್ಮ ನಾಲಿಗೆ ಮಿತವ್ಯಯವಾಗಿರಲಿ, ಹರಿತವಾಗಿರೋದು ಬೇಡ. ನಾವು ಯಾವತ್ತೂ ಸಕಾರಾತ್ಮಕ ವಿಚಾರ ಮಾಡೋಣ. ನೂರಕ್ಕೆ ನಾವು ತೊಂಬತ್ತೆರಡು ಪರ್ಸೆಂಟ ನಕಾರಾತ್ಮಕ ಭಾವನೆಗಳು ಇರ್ತಾವೆ, ಏಟ್ ಪರ್ಸೆಂಟ್ ಸಕಾರಾತ್ಮಕ ಇರ್ತಾವೆ. ಅವೆಲ್ಲ ಬದಿಗೆ ಒತ್ತಿ ಸಕಾರಾತ್ಮಕ ಭಾವನೆಗಳನ್ನು ನಾವು ಬೆಳೆಸ್ಕೊಂಡು ಮುಂದಿನ ಜೀವನದಲ್ಲಿ ನಮ್ಮ ಯಶಸ್ಸನ್ನು ಕಾಣೋಣ. ನೀವೆಲ್ಲರೂ ಒಂದು ಉನ್ನತ ಉನ್ನತವಾಗಿ ಬೆಳೆದು ನಿಮ್ಮ ಮಕ್ಕಳನ್ನು ನೀವು ಕಂಡಂಥ ಕನಸುಗಳನ್ನು ನನಸಾಗಿಲ್ಲ ಕೆಲವೊಬ್ಬರಿಗೆ, ಆ ನಿಮ್ಮ ಮಕ್ಕಳ ಮುಖಾಂತರ ಆ ಕನಸುಗಳನ್ನು ನನಸು ಮಾಡಿಕೊಳ್ರಿ. ಅದ್ರ ಜೊತೆಯಲ್ಲಿ ಮಕ್ಕಳು ಏನು ಮಾಡಿ ಯಾವ್ದು ಕನಸನ್ನು ಹೊತ್ತಿರ್ತಾವೋ ಅದನ್ನು ಮಾಡಿರಿ. ಅಥವಾ ನಾವು ಡಾಕ್ಟರ್ ಆಗ್ಬೇಕಂತ ಮಾಡೀವಿ ಅಂತ ಹೇಳ್ಕೊಂಡು ಅವು ಮಗು ಹತ್ತಿರ್ಬೇಕು, ನೀ ಇಂಜಿನಿಯರ್ ಮಾಡ್ತ ಅನ್ಬೇಡ್ರಿ. ಅವ್ರ ಕನಸು ಏನದ ಮೊದಲು ಅರ್ಥ ಮಾಡ್ಕೊಳ್ರಿ. ನಾಲ್ಕು ದಿನ ಕೂತು ಚರ್ಚೆ ಮಾಡಿರಿ ತಂದೆ ತಾಯಿ ಆದವರು ಅಥವಾ ಸ ಮಗ್ಗಲ ಗೆಳೆಯರು ಯೋಚನೆ ಮಾಡಿ ಅವ್ರ ಕನಸನ್ನು ಸಾಕಾರಗೊಳಿಸ್ಲಕ್ಕ ಒಂದು ಉತ್ತಮವಾಗಿ ಉತ್ತಮವಾಗಿ ಪ್ರಜೆಗಳನ್ನು ಮಾಡ್ಲಕ್ಕ. ಯಾಕಂದ್ರೆ ನಮ್ಮ ದೇಶಕ್ಕೆ ಸೈನಿಕರು, ರೈತರು ಎಷ್ಟು ಮುಖ್ಯನೋ ಅದೇ ರೀತಿಯಿಂದ ಸಮಾಜಕ್ಕೆ ನಮ್ಮ ಮಕ್ಕಳು ಅಷ್ಟೇ ಮುಖ್ಯ ಆಗ್ತಾವೆ. ಸಮಾಜದಲ್ಲಿ ಒಳ್ಳೆಯ ಮಕ್ಕಳಾದ್ರೆ, ಒಳ್ಳೆಯ ಪರಿಸರ ಇದ್ರೆ ಇಡೀ ವಿಶ್ ಒಂದು ವ್ಯವಸ್ಥೆನೇ ಒಂದು ಒಳ್ಳೆಯ ರೀತಿಯಾಗಿ ಆಗ್ಲಿಕ್ಕೆ ಸಾಧ್ಯತೆ ಅದ. ಅದಕ್ಕೆ ನಮ್ಮ ಮಕ್ಕಳನ್ನು ಸಮಾಜ ಮುಖಿಯಾಗಿ ಬೆಳೆಸೋಣ, ಮನೆಯ ಮುಖಿಯಾಗಿ ಬೇಡ. ಅದಕ್ಕೆ ಸಮಾಜಕ್ಕೆ ಒಂದು ಕೊಡುಗೆಗಳನ್ನು ನೀಡುವಂಥ ವ್ಯಕ್ತಿಗಳು ನೀವೆಲ್ಲ ಆಗ್ರಿ. ಅದ್ರ ಜೊತೆ ನಿಮ್ಮ ಮಕ್ಕಳನ್ನು ರೂಪಿಸ್ರಿ. ಒಂದು ಆಶಾಭಾವನೆಯನ್ನು ಹೊತ್ತಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಇದೇ ರೀತಿಯಿಂದ ತಮ್ಮ ಉತ್ತರೋತ್ತರವಾಗಿ ಬೆಳವಣಿಗೆ ಆಗಲಿ ಅಂತ ಈ ದೇವರಲ್ಲಿ ಪ್ರಾರ್ಥಿಸಿ ಈ ಸಭೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.